ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channelಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಹಾಗೆಯೇ ಇವತ್ತು ನಾನು ಒಂದು ಎಲ್ಲರಿಗೂ ಉಪಯೋಗ ಆಗುವಂಥ, ಹಾಗೆ ತುಂಬ ದಿನಗಳಿಂದ ಎಲ್ಲರೂ ಕೇಳ್ತಿದ್ದಂಥ ಒಂದು ಪ್ರಾಡಕ್ಟನ್ನು ಇವತ್ತು ಲಾಂಚ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಷಯನ, ಈ ಒಂದು ಪ್ರಾಡಕ್ಟನ್ನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಬೇಕು ಅಂತ ನಾನು ತುಂಬ ದಿನಗಳಿಂದ ಅಂದ್ಕೊಂಡಿದ್ದೆ. ತುಂಬ ಉಪಯೋಗ ಆಗುವಂತಹ, ಪ್ರತಿದಿನ ನಾವು ಬಳಸುವಂತಹ ಈ ಒಂದು ಪ್ರಾಡಕ್ಟ್ ಇವತ್ತು ನಾನು ಲಾಂಚ್ ಮಾಡಿ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಅದು ಯಾವುದು ಅಂತ ಕೇಳಿದ್ರೆ, ಈ ಒಂದು ನಮ್ಮ ಶಾಂಪು. ಈ ಒಂದು ಶಾಂಪೂನ ನಾವು SBS Silky Touch shampoo ಅಂತ ಹೆಸರಿಟ್ಟು ಈ ಒಂದು ಶಾಂಪೂನ ನಾವಿವತ್ತು ಲಾಂಚ್ ಮಾಡ್ತಾ ಇದ್ದೀವಿ. ತುಂಬ ದಿನಗಳಿಂದ ಈ ಶಾಂಪೂವನ್ನು ನಾನು ಲಾಂಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನೀವು ಬೇರೆ ಒಂದು ಶಾಂಪೂನ ಯೂಸ್ ಮಾಡಿದಾಗ ಯಾವ ರೀತಿ ನಿಮಗೆ ಕೂದಲಿಗಾಗಲಿ ನಿಮ್ಮ ಸ್ಕ್ಯಾಲ್ಪ್ಗಾಗಲಿ ಡ್ಯಾಮೇಜನ್ನು ಮಾಡುತ್ತೆ. ಆದರೆ ಈ ಒಂದು ಶಾಂಪೂನ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲಿಗಾಗಲಿ ನಿಮ್ಮ ಸ್ಕ್ಯಾಲ್ಪ್ಗಾಗಲಿ ಯಾವುದೇ ರೀತಿಯಾದ ಡ್ಯಾಮೇಜ್ ಇರಲ್ಲ. ಯಾಕೆ ಅಂತಂದರೆ ನಾವು ಇದಕ್ಕೆ ಬಳಸಿರುವಂಥ ಪದಾರ್ಥಗಳು ಅಷ್ಟರ ಮಟ್ಟಿಗೆ ಒಳ್ಳೆಯ ಒಂದು ನಿಮ್ಮ ಕೂದಲಿಗೆ ಬೆನಿಫಿಟ್ಸ್ ಇದೆ. ಹಾಗೆ ನಾನು ಇದನ್ನು ಪ್ರಿಪೇರ್ ಮಾಡಬೇಕು ಅಂತ ಅಂದ್ಕೊಂಡ ತಕ್ಷಣ ನನ್ನ ಮನಸ್ಸಲ್ಲಿ ಉಳಿದಿದ್ದು ಏನು ಗೊತ್ತಾ, ಹಿಂದೆ ಎಲ್ಲ ಕೂದಲು ತುಂಬ ಚೆನ್ನಾಗಿರೋದು ಎಲ್ಲರಿಗೂ, ನಮ್ಮ ಅಜ್ಜಿ ಆಗ್ಬೋದು, ಹಿಂದಿನ ಜನ್ರೇಷನನ್ನು ನಾವು ನೋಡಿದಾಗ ಅವ್ರಿಗೆಲ್ಲರಿಗೂ ಕೂದಲು ತುಂಬಾ ಚೆನ್ನಾಗಿ, ತುಂಬ ಸಿಲ್ಕಿ ಆಗಿದೆ. ಹಾಗೆ ತುಂಬ ವೈಟ್ ಹೇರ್ಸೇ ಇಲ್ಲ ಅವ್ರುಗಳಿಗೆ. ತುಂಬ 60 ವರ್ಷ, 70 ವರ್ಷ, 80 ವರ್ಷ ಆಗಿದ್ರು ವೈಟ್ ಹೇರ್ಸೇ ಇಲ್ಲ. ಅದಕ್ಕೆ ಅವ್ರು ಯಾವ ರೀತಿ ಶಾಂಪೂನ ಬಳಸ್ತಿದ್ರು, ಶಾಂಪೂ ಅಂದರೆ ಅವ್ರು ಆವಾಗ ಏನೇನು ಪದಾರ್ಥಗಳನ್ನು ಕೂದಲನ್ನು ತೊಳೆಯೋದಕ್ಕೆ ಬಳಸ್ತಿದ್ರು, ಅದನ್ನೆಲ್ಲ ನಾನು ಗಮನದಲ್ಲಿಟ್ಟು ಅದರಿಂದ ನಾನು ಈ ಒಂದು ಶಾಂಪೂವನ್ನು ಬಳಸಿದ್ದೀನಿ ಅಂತ ಹೇಳ್ಬೋದು. ಇದಕ್ಕೆ ನಾನು ಬಳಸಿರುವಂಥ ಪದಾರ್ಥಗಳು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಹಾಗೆ ತುಂಬ ಹಿಂದೆ ಏನೇನು ಕೂದಲನ್ನು ತೊಳೆಯೋದಕ್ಕೆ ಬಳಸ್ಕೋತಿದ್ರು, ಶಾಂಪೂ ಹಾಕಿ ಆಗ್ಬೋದು, ಹಾಗೆ ನಾವು ಕೂದಲು ತೊಳೆಯೋದಕ್ಕೆ ತುಂಬ ಜನ ಬಳಸ್ತಿದ್ದಂಥ ಪದಾರ್ಥಗಳನ್ನೇ ಇವತ್ತು ಬಳಸಿ ನಾನು ಈ ಒಂದು ಶಾಂಪೂನ ಪ್ರಿಪೇರ್ ಮಾಡಿದ್ದೀನಿ. ನೋಡ್ಬೋದು ನೀವು ಕಲರ್ ಕೂಡ ಎಷ್ಟು ಚೆನ್ನಾಗಿದೆ ಅಂತ. ಹೈಜೆನಿಕ್ ಆಗಿ ಹಾಗೆ ಕೆಮಿಕಲ್ಗಳನ್ನು ಬಳಸ್ತೇನೆ ನಾನು ಈ ಒಂದು ಶಾಂಪೂನ ಪ್ರಿಪೇರ್ ಮಾಡಿದ್ದೀನಿ. ಇದಕ್ಕೆ ಸಾಧ್ಯವಾದಷ್ಟು ಶಾಂಪೂ ಬೇಸನ್ನು ಕಡಿಮೆ, ತುಂಬ ಕಡಿಮೆ ಪ್ರಮಾಣದಲ್ಲಿ ಬಳಸಿ ಇದಕ್ಕೆ ಬಯೋ ಎನ್ಜಾಮನ್ನು ಬಳಸ್ಕೊಂಡಿದ್ದೀನಿ. ಪ್ರಿಸರ್ವೇಟಿವ್ ಆಗಿ ಇದಕ್ಕೆ ಬಳಸಿರೋದು ಬಯೋ ಎನ್ಜಾಮ್. ಬಯೋ ಎನ್ಜಾಮನ್ನು ಪ್ರಿಪೇರ್ ಮಾಡಿ ಅದರಿಂದ ಈ ಶಾಂಪೂವನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಫಂಗಸ್ ಬರದೇ ಇರಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಒಂದು ಶಾಂಪೂ ಬೇಸನ್ನು ಕೂಡ ಸ್ವಲ್ಪ ಸ್ವಲ್ಪ ಮಟ್ಟಕ್ಕೆ, ಅಂದರೆ ಕೆಮಿಕಲ್ ಇಲ್ಲದೆ ಇರುವಂತಹ, ಕೂದಲಿಗೆ ಯಾವುದೇ ರೀತಿಯಾದ ಜಾಸ್ತಿ ಮಟ್ಟದ ಹಾನಿಗಳಾಗದೇ ಇರೋ ತರಹ ಒಂದು ಶಾಂಪೂ ಬೇಸನ್ನು ಸರ್ಚ್ ಮಾಡಿ ತರಿಸ್ಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ನಾನು ಇದಕ್ಕೆ ಶಾಂಪೂ ಬೇಸನ್ನು ಬಳಸ್ಕೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಪ್ರಮಾಣದಲ್ಲಿ ನಾನು ಬಯೋ ಎನ್ಜಾಮನ್ನು ಬಳಸ್ಕೊಂಡಿದ್ದೀನಿ ಪ್ರಿಸರ್ವೇಟಿವ್ ಆಗಿ. ಇವಾಗ ನಾನು ಏನೇನು ಪದಾರ್ಥಗಳನ್ನು ಹಾಕಿದ್ದೀನಿ, ಹಾಗೆ ಅದರಿಂದ ಆಗುವಂಥ ಒಂದು ಬೆನಿಫಿಟ್ಸ್ಗಳೇನು, ನಮ್ಮ ಕೂದಲಿಗೆ ಏನೇನು ಬೆನಿಫಿಟ್ಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಇವತ್ತು ನೋಡೋಣ. ಫಸ್ಟ್ಗೆ ನಾನು ಬಳಸ್ಕೊಂಡಿರೋಂಥ ಪದಾರ್ಥ ಯಾವುದು ಅಂತ ಬಿಲ್ಪತ್ರೆ ಕಾಯಿ. ಬಿಲ್ಪತ್ರೆ ಕಾಯಿ ಹಣ್ಣಾಗುತ್ತೆ. ಆ ಹಣ್ಣಾದದನ್ನು ಹಿಂದಿನ ಕಾಲದಲ್ಲೆಲ್ಲ ಒಲೆ ಇರ್ತಿತ್ತು, ಒಲೆಯಲ್ಲಿ ಬೆಂಕಿ ಜೊತೆಲಿ ಅದನ್ನು ಬೇಯಿಸಿ ಅದರಿಂದ ಬರುವಂಥ ಒಂದು ಅದರೊಳಗಡೆ ತಿರುಳಿರುತ್ತಲ್ಲ, ಆ ಬೆಂದಿರುವಂಥ ತಿರುಳನ್ನು ತಲೆಗಚ್ಚಿ ಸ್ನಾನ ಮಾಡೋರು. ಆ ಒಂದು ಕಾರಣದಿಂದ ಕೂಡ ಕೂದಲು ಯಾವುದೇ ಕಾರಣಕ್ಕೂ ವೈಟ್ ಆಗ್ತಿರ್ಲಿಲ್ಲ, ಡ್ಯಾಂಡ್ರಫ್ ಆಗ್ತಿರ್ಲಿಲ್ಲ, ಕೂದಲು ಉದುರ್ತಾ ಇರಲಿಲ್ಲ, ಕೂದಲು ಸಾಫ್ಟಾಗಿ ಇರ್ತಿತ್ತು. ಪ್ರತಿದಿನವೂ ಏನೋ ಅವ್ರ ಕೆಲಸದ ಗಾಬರಿನಲ್ಲಿ ಪ್ರತಿದಿನ ತಲೆ ಬಾಚಿಲ್ಲ ಅಂದರೂ ಕೂಡ ಅವ್ರ ಕೂದಲು ಯಾವುದೇ ರೀತಿಯಾದ ಸಿಕ್ಕಾಗ್ತಿರ್ಲಿಲ್ಲ, ಕೂದಲು ತುಂಬ ತುಂಬ ದಿವಸ ಇರ್ತಿತ್ತು, ಕೂದಲು ಉದುರ್ತಾ ಇರಲಿಲ್ಲ. ಆ ಒಂದು ವಿಷಯನ ಗಮನದಲ್ಲಿಟ್ಕೊಂಡು ನಾನು ಬಿಲ್ಪತ್ರೆ ಹಣ್ಣನ್ನು ನಾನು ಈ ಶಾಂಪುಗೆ ಬಳಸ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ನಾನು ಬಳಸ್ಕೊಂಡಿರೋಂಥ ಒಂದು ಪದಾರ್ಥ ಯಾವುದು ಅಂತ ಹೇಳೋದಾದರೆ ಅಂಟುವಾಳಕಾಯಿ. ಸೀಗೆ ಪುಡಿ ಆ ಜೊತೆಗೆ ಮಿಕ್ಸ್ ಮಾಡಿ ಬಳಸ್ಕೊತಾಯಿದ್ರು. ಏನಕ್ಕೆ ಅಂದರೆ ಅದು ನೊರೆ ಬರೋದಕ್ಕೆ, ನೊರೆ ಬರುತ್ತೆ, ಜೊತೆಗೆ ಅದು ತುಂಬ ಶೈನ್ ಕೊಡುತ್ತೆ, ತುಂಬ ಸಾಫ್ಟ್ನೆಸ್ಸನ್ನು ನಮ್ಮ ಕೂದಲಿಗೆ ಕೊಡುತ್ತೆ ಅನ್ನೋ ಕಾರಣಕ್ಕೆ ಅಂಟುವಾಳಕಾಯಿನ ಕೂಡ ಬಳಸ್ತಿದ್ರು. ನಾನು ಆ ಒಂದು ಅಂಟುವಾಳಕಾಯಿನ ಕೂಡ ಈ ಒಂದು ಶಾಂಪೂನಲ್ಲಿ ಬಳಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಬಳಸ್ಕೊಂಡಿರೋಂಥದ್ದು ಶೀಗೆಕಾಯಿ. ಶೀಗೆಕಾಯಿ ನಮ್ಮ ಕೂದಲಲ್ಲಿರುವಂಥ ಡ್ಯಾಂಡ್ರಫನ್ನು ರಿಮೂವ್ ಮಾಡುತ್ತೆ, ಹಾಗೆ ಸ್ಕಿನ್ನನ್ನು ನ್ಯಾಚುರಲ್ ಆಗಿ ಕ್ಲೆನ್ಸ್ ಮಾಡುತ್ತೆ. ಅದಕ್ಕೆ ನಾವು ಬೇರೆ ಏನೋ ಕೆಮಿಕಲ್ ಹಾಕುವಂಥ ಅವಶ್ಯಕತೆ ಇಲ್ಲ, ನ್ಯಾಚುರಲ್ ಆಗಿ ಅದು ಕ್ಲೆನ್ಸ್ ಮಾಡುತ್ತೆ. ಶೀಗೆಕಾಯಿಯಲ್ಲಿ ಯಾವುದೇ ಥರ ಎಣ್ಣೆ ಅಂಶ ಇದ್ದರೂ ಅದು ನೀವು ರಿಮೂವ್ ಆಗುತ್ತೆ, ಡ್ಯಾಂಡ್ರಫ್ ಇದ್ದರೆ ಕೂಡ ರಿಮೂವ್ ಆಗುತ್ತೆ. ಇವಾಗ ನಾವು ಬಿಲ್ಪತ್ರೆ, ಶೀಗೆಕಾಯಿ, ಅಂಟುವಾಳಕಾಯಿ ಮೂರೂ ಕೂಡ ನ್ಯಾಚುರಲ್ ಆಗಿರುವಂಥ ಪದಾರ್ಥಗಳೇ. ಆ ಮೂರೂ ಪದಾರ್ಥಗಳನ್ನು ಬಳಸಿದ್ದೀನಿ. ಅದ್ರ ಜೊತೆಗೆ ಮತ್ತೊಂದು ಕೂದಲಿಗೆ ತುಂಬ ಒಂದು ಒಳ್ಳೆ ಬೆನಿಫಿಟ್ಸನ್ನು ಕೊಡುವಂಥ ಮತ್ತೊಂದು ಪದಾರ್ಥ ಯಾವುದು ಅಂದರೆ ದಾಸವಾಳ. ದಾಸವಾಳದ ಹೂವು ಆಗ್ಬೋದು, ಎಲೆ ಆಗ್ಬೋದು. ಆದರೆ ನಾನಿಲ್ಲಿ ಬಳಸಿರುವಂಥದ್ದು ದಾಸವಾಳದ ಹೂವು. ಕೆಂಪು ದಾಸವಾಳ ಹೂವನ್ನೇ ನಾನು ಜಾಸ್ತಿ ಪ್ರಮಾಣದಲ್ಲಿ ಇಲ್ಲಿ ತೊಗೊಂಡು ಬಳಸಿದ್ದೀನಿ. ಇದೇನು ಮಾಡುತ್ತೆ ಅಂದರೆ ಸ್ಕ್ಯಾಲ್ಪ್ನ ಈಚಿಂಗನ್ನು ಕಡಿಮೆ ಮಾಡುತ್ತೆ, ಹಾಗೆ ಕೂದಲನ್ನ ತೇವಾಂಶ ಭರಿತವಾಗಿಡುತ್ತೆ. ಈ ಶಾಂಪೂನ ಬಳಸೋದ್ರಿಂದ ನಿಮಗೆ ಕೂದಲಿಗೆ ಕಂಡೀಷನರ್ನ ಬಳಸುವಂಥ ಅವಶ್ಯಕತೆಯೇ ಇರೋಲ್ಲ. ಯಾಕಂದರೆ ಕಂಡೀಷನರ್ ಏನು ಕೆಲಸ ಮಾಡುತ್ತೆ ಆ ಕೆಲಸನೂ ಕೂಡ ಈ ಶಾಂಪೂನೇ ಮಾಡೋದ್ರಿಂದ ನೀವು ಸಪ್ರೇಟಾಗಿ ಕಂಡೀಷನರ್ನ ಬಳಸುವಂಥ ಅವಶ್ಯಕತೆ ಇಲ್ಲ. ಅಷ್ಟು ಸಿಲ್ಕಿಯಾಗಿ, ಅಷ್ಟು ಶೈನಿಂಗ್ ಆಗಿ, ಅಷ್ಟು ಸಾಫ್ಟಾಗಿ ನಿಮ್ಮ ಕೂದಲನ್ನು ಇಡುತ್ತೆ ನಮ್ಮ ಒಂದು ಶಾಂಪು. ಹಾಗೆ ಇದ್ರ ಜೊತೆಗೆ ನಾನು ಇನ್ನೂ ಬಳಸಿರೋದು ಯಾವುದು ಅಂದರೆ ಬೇವಿನ ಸೊಪ್ಪು. ಬೇವಿನ ಸೊಪ್ಪಲ್ಲೂ ಕೂಡ ಸಾಕಷ್ಟು ಪ್ರಾಪರ್ಟೀಸ್ ಇದೆ ನಮ್ಮ ಕೂದಲಿನ ಒಂದು ಆರೈಕೆಗೆ. ಇದು ಈಚಿಂಗನ್ನು ಕಡಿಮೆ ಮಾಡುತ್ತೆ, ಹಾಗೆ ಏನು ಹಾಗೆ ಸೀರು ಆ ಥರ ಇರುತ್ತೆ ಅಲ್ವಾ, ಅದನ್ನು ಕೂಡ ಈ ಒಂದು ಬೇವು ಕಡಿಮೆ ಮಾಡುತ್ತೆ. ಆದರೆ ಬೇವು ಎಲ್ಲವನ್ನು ಪ್ರಮಾಣನ ನೋಡ್ಕೊಂಡು ಹಾಕೋಬೇಕು. ಒಂದೊಂದಕ್ಕೆ ಎಷ್ಟೆಷ್ಟು ಪ್ರಮಾಣ, ಎಷ್ಟು ಪ್ರಮಾಣಕ್ಕೆ ಸೀಗೆಕಾಯಿಗೆ ಎಷ್ಟು ಪ್ರಮಾಣದ ಅಂಟುವಾಳಕಾಯಿ ಹಾಕ್ತೀವಿ, ಎಷ್ಟು ಪ್ರಮಾಣದ ರೋಸ್ ಬಳಸ್ತೀವಿ, ಎಷ್ಟು ಪ್ರಮಾಣದ ರೋಸ್ಮೆರಿ ಬಳಸ್ತೀವಿ, ಎಷ್ಟು ಪ್ರಮಾಣದ ಬಿಲ್ವಪತ್ರೆಯನ್ನು ಬಳಸ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಯಾವ್ಯಾವುದನ್ನು ಎಷ್ಟೆಷ್ಟೋ ಹಾಕೊಳ್ಳೋದಕ್ಕೆ ಹೋಗಬಾರ್ದು. ಅದನ್ನು ತಿಳ್ಕೊಂಡು, ಕೇಳಿ ತಿಳ್ಕೊಂಡು ಸರಿಯಾದ ಹದದಲ್ಲಿ ಮಾಡಿದ್ರೆ ಇದ್ದಿದ್ದು ಪರ್ಫೆಕ್ಟಾಗಿ ನಮಗೆ ಈ ಶಾಂಪು ಪ್ರಿಪೇರ್ ಆಗುತ್ತೆ. ನಾನು ಅದೇ ಕೆಲಸನ ಮಾಡಿದ್ದೀನಿ. ಹಾಗೆ ಅದನ್ನು ನಾನು ಯೂಸ್ ಮಾಡಿ ಅದರಿಂದ ನನಗೆ ಒಳ್ಳೆ ಬೆನಿಫಿಟ್ ಸಿಕ್ಕಿದ್ರಿಂದ ನಿಮಗೂ ಕೂಡ ಈ ಒಂದು ಶಾಂಪೂನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇದ್ರ ಜೊತೆ ಆಗಲೇ ಹೇಳಿದಾಗೆ ರೋಸ್ಮೆರಿ ಬಳಸಿದ್ದೀನಿ ಅಂತ ಹೇಳಿದೆ ಅಲ್ವಾ. ರೋಸ್ಮೆರಿನಲ್ಲಿ ಕೂದಲಿನಲ್ಲಿರುವಂಥ ಆಯಿಲ್ನೆಸ್ಸನ್ನು ಇದು ಮೇಂಟೈನ್ ಮಾಡುತ್ತೆ. ಈ ರೋಸ್ಮೆರಿ ಇದೆಯಲ್ಲ, ಇದು ಕೂದಲಲ್ಲಿರುವಂಥ ಆಯಿಲನ್ನು ಮೇಂಟೆನೆನ್ಸ್ ಮಾಡುತ್ತೆ. ಹಾಗೆ ಕೂದಲನ್ನ ಡ್ರೈ ಆಗೋದಕ್ಕೆ ಇದು ಬಿಡೋದಿಲ್ಲ, ಕೂದಲನ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗುತ್ತೆ. ಹಾಗೆ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಕರಿಬೇವು ಸೊಪ್ಪು ಕೂದಲಿಗೆ ಒಳ್ಳೆಯದು ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೇ. ಈ ಒಂದು ಕರಿಬೇವು ಸೊಪ್ಪು ಕೂದಲಿನ ಬುಡದಲ್ಲಿ ಬರುವಂತಹ ಉರಿಯನ್ನು ಕಡಿಮೆ ಮಾಡುತ್ತೆ. ಹಾಗೆ ಕೂದಲನ್ನ ಡ್ಯಾಮೇಜ್ ಆಗೋದಕ್ಕೆ ಬಿಡೋದಿಲ್ಲ. ಕೂದಲನ್ನ ಡ್ಯಾಮೇಜ್ ಆಗಿರುವಂಥ ಕೂದಲನ್ನ ಕೂಡ ಇದು ರಿಪೇರಿ ಮಾಡುತ್ತೆ. ಡ್ಯಾಮೇಜ್ ಆಗೋದಕ್ಕೂ ಬಿಡಲ್ಲ. ಡ್ಯಾಮೇಜ್ ಏನಾದರೂ ಆಗಿದ್ದರೆ ಆ ಒಂದು ಡ್ಯಾಮೇಜನ್ನು ರಿಪೇರಿ ಮಾಡುವಂಥ ಶಕ್ತಿ ಈ ಕರಿಬೇವು ಸೊಪ್ಪಿಗೆ ಇದೆ.
ಈ ಥರ ಪದಾರ್ಥಗಳನ್ನು ಇದಕ್ಕೆ ಬಳಸಿದ್ದೀನಿ. ಇದ್ರ ಜೊತೆಗೆ ಇನ್ನೂ ಸುಮಾರು ಪದಾರ್ಥಗಳನ್ನು ಬಳಸಿದ್ದೀನಿ. ಮೆಂತ್ಯ ಆಗ್ಬೋದು, ಅಗಸೆ ಬೀಜ ಆಗ್ಬೋದು, ಸುಮಾರು ಹರ್ಬ್ಸ್ಗಳನ್ನು ನಾನು ಬಳಸಿ ಈ ಒಂದು ಶಾಂಪೂವನ್ನು ಪ್ರಿಪೇರ್ ಮಾಡಿದ್ದೀನಿ. ಧೈರ್ಯವಾಗಿ ಈ ಒಂದು ಶಾಂಪೂನ ನೀವು ಬಳಸ್ಬೋದು. ಹಾಗೆ ಇದ್ರ ಜೊತೆಗೆ ನಾನು ಆಗಲೇ ಹೇಳಿದಾಗೆ ಬಯೋ ಎನ್ಜಾಮನ್ನು ಬಳಸ್ಕೊಂಡಿದ್ದೀನಿ. ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡಿರುವಂತಹ ಬಯೋ ಎನ್ಜಾಮ್. ಬಯೋ ಎನ್ಜಾಮಲ್ಲಿ ಯಾವುದೇ ಕೆಮಿಕಲ್ಲು ಇರೋಲ್ಲ. ಬೇಕಿದ್ರೆ ನೀವು ಒಂದ್ಸರಿ ಗೂಗಲಲ್ಲಾದರೂ ಸರ್ಚ್ ಮಾಡ್ಬೋದು. ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ಕೂಡ ಬೇಕಿದ್ರೆ ನಿಮಗೆ ಸಿಗುತ್ತೆ, ಗೂಗಲಲ್ಲೂ ಸಿಗಬಹುದು. ಒಂದ್ಸರಿ ಚೆಕ್ ಮಾಡ್ಕೊಂಡು ನೋಡಿ. ನಾನು ತಿಳ್ಕೊಂಡು ಬಯೋ ಎನ್ಜಾಮನ್ನು ಮನೆಯಲ್ಲಿ ಪ್ರಿಪೇರ್ ಮಾಡಿಕೊಂಡು ಅದನ್ನು ಪ್ರಿಪೇರ್ ಮಾಡೋದಕ್ಕೆ ಸುಮಾರು ದಿನ ಟೈಮ್ ತೊಗೊಳುತ್ತೆ. ಹಾಗಾಗಿ ಒಂದು ಈ ಶಾಂಪೂನ ಪ್ರಿಪೇರ್ ಮಾಡೋದಕ್ಕೆ ಸ್ವಲ್ಪ ನನಗೆ ಟೈಮ್ ಆಯಿತು. ನಾನು ತುಂಬ ದಿನಗಳಿಂದಲೇ ಹೇಳಿದೆ, ನಾನು ಹರ್ಬಲ್ ಶಾಂಪೂನ ನಾನು ನಿಮಗೆ ಶೇರ್ ಮಾಡ್ಕೋತೀನಿ ಅಂತ. ಹಾಗೆ ಇದ್ರ ಜೊತೆಗೆ ನೀವು ಶಾಂಪೂ ಬೇಸ್ ಹಾಕಿಲ್ವಾ ಅಂತ ಕೇಳೋದಾದರೆ ಸ್ವಲ್ಪ ಪ್ರಮಾಣದ ಶಾಂಪೂ ಬೇಸನ್ನು ಕೂಡ ಬಳಸ್ಕೊಂಡಿದ್ದೀನಿ. ಶಾಂಪೂ ಬೇಸನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣ, ಬಯೋ ಎನ್ಜಾಮನ್ನೇ ನಾನಿಲ್ಲಿ ಪ್ರಿಸರ್ವೇಟಿವ್ ಆಗಿ ತೊಗೊಂಡಿರೋದ್ರಿಂದ ನಾನು ಇದಕ್ಕೆ ಶಾಂಪೂ ಬೇಸನ್ನು ಸ್ವಲ್ಪ ಪ್ರಮಾಣದಲ್ಲಿ, ಇಷ್ಟು ಪ್ರಿಸರ್ವೇಟಿವ್ ಹಾಕಿದರೆ ಇಷ್ಟೇ ಇಷ್ಟು ನಾನು ಶಾಂಪೂ ಬೇಸನ್ನು ಬಳಸ್ಕೊಂಡಿದ್ದೀನಿ. ಏನಕ್ಕೆ ಶಾಂಪೂ ಬೇಸು ಅನ್ನೋದಾದರೆ, ನಾವು ಇವಾಗ ಶಾಂಪೂನ ತೊಗೊಂಡ ತಕ್ಷಣ ನಾನು ನಾಳೆಗೆ ಬಳಸಿ ಖಾಲಿ ಆಗ್ಬಿಡಲ್ಲ. ಇವಾಗ ಇದು 200 ml shampoo ಇದೆ, ಇದನ್ನು ತೊಗೊಂಡ ತಕ್ಷಣ ನಾಳೆಗೆ ಖಾಲಿ ಆಗ್ಬಿಡಲ್ಲ, ತುಂಬ ದಿನ ಬರುತ್ತೆ ಇದು. ಆವಾಗ ಇದು ಯಾವುದೇ ರೀತಿಯಾದ ಫಂಗಸ್ ಆಗಬಾರ್ದು, ಹಾಗೆ ನಾನು ಹಾಕಿರುವಂಥ ಎಲ್ಲ ಪದಾರ್ಥಗಳು ಯಾವುದೇ ರೀತಿಯಾಗಿ ಕೆಡಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನಾನು ಶಾಂಪೂ ಬೇಸನ್ನು ತೊಗೊಂಡಿದ್ದೀನಿ. ನಿಮಗೆ ನೊರೆ ಬರೋದಕ್ಕೆಲ್ಲ ಅಂಟುವಾಳಕಾಯಿ ಎಣ್ಣೆ ಬಳಸ್ಕೊಂಡಿದ್ದೀವಿ. ಶಾಂಪೂ ಬೇಸಲ್ಲೂ ಕೂಡ ಸ್ವಲ್ಪ ಪ್ರಮಾಣದ ನೊರೆ ಬರುತ್ತೆ. ಬಯೋ ಎನ್ಜಾಮ್ ಅಂತೂ ನಿಮ್ಮ ಕೂದಲಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ಥರ ಯಾವುದೇ ಕೆಮಿಕಲ್ನ ನಾವು ಬಳಸದೆ ಆ ಬಯೋ ಎನ್ಜಾಮನ್ನೇ ಬಳಸ್ಕೊಂಡು ನಾವು ಮಾಡ್ಕೊಂಡಿದ್ವಿ. ಈ ಒಂದು ಶಾಂಪೂನ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲು ತುಂಬ ಶೈನಿಂಗ್ ಆಗುತ್ತೆ, ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ನಿಮ್ಮ ಕೂದಲಿಗೆ ಯಾವುದೇ ರೀತಿಯಾದ ಡ್ಯಾಮೇಜ್ ಆಗಲ್ಲ, ಕೂದಲು ಉದುರೋಲ್ಲ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈ ಒಂದು ಶಾಂಪೂ ನಿಮ್ಗೆ ಬೇಕು ಅನ್ನೋದಾದರೆ ಏನು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಫೋನ್ ಮಾಡ್ಬೋದು, ಹಾಗೆ ವಾಟ್ಸಪ್ ಮಾಡ್ಬೋದು. ನಿಮಗೆ ಬೇಕು ಅಂದರೆ ನೀವು ಬುಕ್ ಮಾಡಿ ತರಿಸ್ಕೋಬೋದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ತಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.